ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸುಸ್ವಾಗತ. ನಾನಿವತ್ತೊಂದು ಸೋಲಾರ್ ರೈಡ್ ಹೋಗುವಳ ಹೊರಟಿದ್ದೆ. ಇವತ್ತೊಂದು ಭಾನುವಾರ, ಒಬ್ಬನೇ ನನ್ನ ಬೈಕ್ ತಗೊಂಡು ಹೋಗೋಳ ಹೊರಟಿದ್ದೆ. ನಾನೀಗ ಸಿದ್ದಾಪುರ ಕುಮಟಾ ಬಡಾಳ ಘಟ್ಟದ ಹತ್ರ ಇದ್ದೆ. ಇದ್ರ ವ್ಯೂ ಪಾಯಿಂಟ್ ನೋಡಿ ಹೆಂಗೆ ಕಾಣಿಸ್ತದೆ ಹೇಳಿ, ಸಿಕ್ಕಾಪಟ್ಟೆ ಮಸ್ತದೆ. ಆ ಬದಿ ಗುಡ್ಡ ಎಲ್ಲ ಭಾಳ ಚಂದ ಕಾಣಿಸ್ತದೆ. ಸಮಯ ಸುಮಾರು ಬೆಳಗ್ಗೆ 11:30 11:45 ಹತ್ತತ್ರ ಆಯಿತು. ಸ್ವಲ್ಪ ಚಳಿ ಅದ ಇಲ್ಲಿ, ಯಾಕಂದರೆ ನಮ್ಮದು ಫುಲ್ ಕಾಡು ಪ್ರದೇಶ. ಹಂಗಾಗಿ ಬಿಸಿಲಿದ್ದಲ್ಲಿ ನಿಂತ್ಕೊಂಡ್ರೆ ಮಾತ್ರ ಬಿಸಿಲು ಅನಿಸ್ತದೆ. ಹಿಂಗೆ ಈ ಮರ ಗಿಡ ಇರೋ ಹಿಂಗೆ ತಂಪಲೆಲ್ಲ ಹೋದರೆ ಇಷ್ಟೊತ್ತಿಗೂ ನಮಗೆ ಚಳಿ ಫೀಲ್ ಆಗ್ತದೆ. ಅದೇ ನಮ್ಮ ಕಡೆಯ ಸ್ಪೆಷಾಲಿಟಿ ಅಂತಂದರೆ ತಂಪು ವಾತಾವರಣ ಇಷ್ಟೊತ್ತಿಗೂ. ಕೆಳಗೆ ಇಳಿದು ಹೋಗ್ತೇನೆ ನಾನೀಗ, ಕುಮಟಾ ಆ ಕಡೆ ಹೋಗುವಾಳ ಹೊರಟಿದ್ದೆ. ಅಲ್ಲಿ ಹೋದ್ರೆ ಗ್ಯಾರಂಟಿ ಸೆಕೆ ಇರ್ತದೆ ನಂಗೆ ಗೊತ್ತಿದೆ, ಗೊತ್ತಿದ್ದ ಕಡೆ ಹೊರಟಿದೆ. ನೋಡುವ ನಿಮ್ಗೆ ಎಂತೆಂತ ತೋರ್ಸೋಕ್ಕಾಗ್ತದೆ ಅದನ್ನೆಲ್ಲ ತೋರ್ಸ್ಕೊಂತ ಹೋಗ್ತಾ. ಗೊತ್ತಿಲ್ಲ ತೋರ್ಸೋಕ್ಕಾಗ್ತದೆ ಇಲ್ಲ ಹೇಳಿ, ಆದಷ್ಟು ತೋರ್ಸ್ಕೊಂತ ಹೋಗ್ತಾ. ನಾನು ಒಬ್ಬನೇ ಹೊರಟಿದ್ದು, ಎಂತ ನೋಡೋದು ಎಂತ ಇನ್ನೂ ತಲೆಯಲ್ಲಿ ಫಿಕ್ಸ್ ಇಲ್ಲ. ಕೆಳಗೆ ಹೋಗಿ ನೋಡುವ ಬನ್ನಿ. ಇಲ್ಲೊಂದು ಮಳೆಗಾಲದ ಫಾಲ್ಸ್ ಅದೆ ನೋಡಿ. ಇದೀಗ ಸಣ್ಣಕ್ಕೆ ಚುಳು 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 ನೀರು ಹರಿತಾ ಇದೆ. ಹಿಂಗೆ ನಿಮಗೆ ರೋಡ್ ಸೈಡೆಲ್ಲ ಸಿಗ್ತದೆ ಇದು. ಮಳೆಗಾಲದಲ್ಲಿ ಮಾತ್ರ ಫುಲ್ಲು ಅಲ್ಲಿಂದ ಅಲ್ಲಿವರೆಗೂ ತುಂಬ ಹರಿತದೆ, ಸಖತ್ ಕಾಣಿಸ್ತದೆ ಇದೊಂದು ಫಾಲ್ಸ್ ಮಳೆಗಾಲದಲ್ಲಿ. ಈಗ ನೋಡೋಕ್ಕೆ ಅಷ್ಟು ಮಜಾ ಇಲ್ಲ. ವಾಹ್, ಒಳ್ಳೆ ಕಾಡು ಮಾತ್ರ. ಹಿಂಗೆ ಬರ್ಬೇಕಿದ್ರೆ ರೋಡ್ ಬದಿಗೆ ನಿಮಗೆ ಸಿಗುವುದು ನಮ್ಮ ಅಘನಾಶಿನಿ. ನೋಡಿ ಈ ಜಾಗ ಎಲ್ಲ ಎಷ್ಟು ಮಸ್ತದೆ. ಆದರೆ ಇಲ್ಲಿರೋ ಕಸ ನೋಡಿದ್ರೆ ಮಾತ್ರ ರಾಶಿ ಬೇಜಾರಾಗ್ತದೆ. ಎಂತಕ್ಕೆ ನಮ್ಮ ಜನ ಅರ್ಥನೇ ಮಾಡ್ಕೊಳ್ಳೋದಿಲ್ಲ ಹೇಳೋದು ಮಾತ್ರ ಯಾವಾಗೂ ಗೊತ್ತಾಗೋದಿಲ್ಲ. ಸುಮ್ಮನೆ ನಮ್ಮ ಜನಕ್ಕೆ ಎಂತ ಅಂದರೆ ಪ್ರಕೃತಿ ಅಂತಂದ್ರೆ ಎಂಥದು, ಅದನ್ನ ನಾವು ಹೆಂಗೆ ನೋಡ್ಕೋಬೇಕು, ನಾವು ಅದನ್ನ ಹೆಂಗೆ ನೋಡ್ಕೊಂಡ್ರೆ ಅದು ನಮ್ಮನ್ನ ಹೆಂಗೆ ನೋಡ್ಕೊಂತದೆ, ಇಲ್ಲ ಎಂಥದ್ದು ಇಲ್ಲ. ಸುಮ್ಮನೆ ಕಸ ಒಗ್ಯೋದು ಒಗ್ಯೋದು, ಹೋದೋದು ಹೋದೋದು ಕಸ ಒಗ್ಯೋದು. ಯಾರು ಬಂದು ನಿಮ್ಮ ಮನೆ ಒಳಗೆ ಹಿಂಗೆ ಕಸ ಒಗೆದು ಹೋದ್ರೆ ತಿಂದು ತೆಗಿ ಹೆಂಗಾಗ್ತದೆ ನಿಮಗೆ? ತೆಗೆದು ತಿರ್ಸೊಂದು ಹೊಡೆಯುವ ಕಾಣೋದಿಲ್ವಾ? ಪ್ರಕೃತಿನೂ ಹಾಗೆ, ಎಂತಕ್ಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ ನೀವು. ನೋಡಿ ಈ ಜಾಗ, ಆ ಬದಿಗ ಗುಡ್ಡ, ವಾವ್, ಭಾಳ ಮಸ್ತದೆ. ಈ ಅಘನಾಶಿನಿ ಬರೀ ಒಂದು ಹೊಳೆ ಅಲ್ಲ, ಇದು ಒಂದು ರೀತಿ ಜೀವನಾಡಿ ಇದು. ಈ ಅಘನಾಶಿನಿಗೆ ಕಟ್ ಹಾಕಿ ಇಲ್ಲಿ ನೀರು ತಗೊಂಡೋಗಿ ಎಲ್ಲೋ ಬಿಡೋರಿದ್ರು.
ನಾವು ಆಯ್ಕೆ ಮಾಡಿದ ಸರ್ಕಾರಗಳು, ಜನಪ್ರತಿನಿಧಿಗಳು, ಸುಮ್ಮನೆ ಇನ್ನೊಂದು 100 ಸನ್ಮಾನ ಮಾಡುವ, ಕರೆಯೋದು, ಸನ್ಮಾನ ಮಾಡೋದು, ಶಾಲು ಹೊತ್ಸೋದು. ಏನು ಹೇಳೋದು, ಏನು ಬಿಡೋದು ಎಂತೂ ಗೊತ್ತಾಗೋದಿಲ್ಲ. ಎಲ್ಲಿ ಒಂದು ಮನೆ ಒಡೆದು ಮತ್ತೊಂದು ಮನೇನ ಉದ್ಧಾರ ಮಾಡುವಂಥ ಯೋಜನೆಗಳು ಹೆಂಗೆ ನಿಮಗೆ ಅದೆಲ್ಲ ವಿಚಾರಕ್ಕೆ ಬರ್ತದೆ ಹೇಳ ಗೊತ್ತಾಗೋದಿಲ್ಲ. ಉತ್ತರ ಕನ್ನಡ ಜಿಲ್ಲೆಯನ್ನು ಮುಳುಸಿ, ಉತ್ತರ ಕನ್ನಡ ಜಿಲ್ಲೆಯ ಯಾವ್ದು ಒಳ್ಳೊಳ್ಳೆ ಪ್ರವಾಸಿ ತಾಣ ಅದನ್ನೆಲ್ಲ ಎಂಥ ಅಭಿವೃದ್ಧಿ ಎಂಥದ್ದು ಮಾಡೋಕೆ ಇವ್ರಿಗೆ ಯಾರಿಗೂ ಇದಿಲ್ಲ. ಉತ್ತರ ಕನ್ನಡ ಜಿಲ್ಲೆ ಮುಳುಗಿಸಿ ಇಲ್ಲಿ ನೀರು ತಗೊಂಡೋಗಿ ಬೇರೆ ಜಿಲ್ಲೆ ಕೊಡೋದು. ಎಲ್ಲಿಂದ ಇಂಥ ಯೋಜನೆಗಳೆಲ್ಲ ನಿಮ್ಮಂಥವರಿಗೆ ಬರ್ತದೆಯೋ, ಯಾರು ಅದನ್ನೆಲ್ಲ ಹೇಳಿದವ್ರು ದೇವರಿಗೆ ಗೊತ್ತು. ನೋಡಿ, ಇಲ್ಲೆಲ್ಲ ನೀರೆಲ್ಲ ಸಖತ್ ಕಾಣ್ತದೆ. ದಯವಿಟ್ಟು ನಮ್ಮ ಜನ ಇನ್ನಾದರೂ ಅರ್ಥ ಮಾಡ್ಕೊಳ್ಳಿ. ಮೊದಲು ನಾವು ಮಾಡೋದು ಫಸ್ಟ್ ಕೆಲಸ ಎಂತ ಇರಬೇಕು ಕಂಡ್ರೆ, ಹಿಂಗೆ ಜಾಗಕ್ಕೆ ಯಾವುದೇ ಹೊಳೆ ಸೈಡ್ ಇರಲಿ, ಎಲ್ಲೇ ಬೆಟ್ಟಕ್ಕೆ ಹೋಗಲಿ, ಎಂಥ ನೋಡೋಕೆ ಹೋಗಲಿ, ಕಸ ಒಗೆದು ಅಲ್ಲಿ ಗಲೀಜು ಮಾಡಿ ಬರೋದನ್ನ ಮೊದಲು ನಿಲ್ಲಿಸ್ಬೇಕು ನಾವು. ಅದನ್ನು ಮಾಡಿದ್ರಿ ಅಂತ ಅಂದರೆ ನಿಮ್ಗೊಂದು ನೈತಿಕ ಬಲ ಇರ್ತದೆ, ನೀವು ಹೋರಾಟ ಮಾಡಲಿಕ್ಕೆ, ಇದು ಮಾಡಲಿಕ್ಕೆ. ನೀವು ಅದನ್ನೆಲ್ಲ ಮಾಡದೆ ಈ ನಮ್ನಿ ಹೋದಲ್ಲಿ ಕಸ ಒಗೆಯೋದು, ಪ್ಲಾಸ್ಟಿಕ್ಕು ಬಾಟ್ಲಿ ತೆಗೆದು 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 ಕಂಡು ಕಂಡಲ್ಲಿ ಒಗೆದು ಬರೋದು ಎಲ್ಲ ಮಾಡ್ಕೊಂಡು ನೀವು ಹೋರಾಟ ಹೇಳ್ಕೊಳ್ಳನೆ ಹೋಗಿ ಅಲ್ಲಿ ಭಾಗಿ ಆಗ್ಬಿಟ್ರೆ Aghanashini ಉಳಿಸಿ ಹೇಳಿ ನಿಮ್ಗೆ ಒಳಗಡೆ ನೈತಿಕ ಬಲನೇ ಇರೋದಿಲ್ಲ. ನೀವು ಮೊದಲು ಜಾಗನ ಕ್ಲೀನಾಗಿ ಕಾಪಾಡ್ಕೊಳ್ಳೋದು ಹೆಂಗೆ ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಅದಾದಮೇಲೆ ಹೋರಾಟಕ್ಕೆ ಭಾಗವಹಿಸೋದೇ ಬಿಡು ಪ್ರಶ್ನೆ ಇಲ್ಲ. ಯಾಕಂದರೆ ಒಂದು ಮನೆ ಒಡೆದು ಮತ್ತೊಂದು ಮನೆ ಉದ್ಧಾರ ಮಾಡೋ ಈ ಯೋಜನೆ ಎಲ್ಲ ಯಾವತ್ತೂ ಇದು ಒಳ್ಳೇದಲ್ಲ. ಪ್ರಕೃತಿಗೆ ನಾವು ಈಗಾಗಲೇ ಮಾಡಿದ ಅನ್ಯಾಯ ಸಾಕು, ತೀರ್ಸ್ಕೊಡೋಕೆ ಶುರು ಮಾಡಿದ್ರೆ ನಮ್ಮ ಹತ್ರ ತಡ್ಕೊಳ್ಳೋಕ್ಕಾಗೋದಿಲ್ಲ. ಈಗಾಗಲೇ ಸುಮಾರೆಲ್ಲ ಅನುಭವಿಸ್ತಾ ಇದ್ದಾಗದ, ಹಾಗಾಗಿ ಸಾಕು, ಇನ್ನಾದರೂ ಸ್ವಲ್ಪ ಅರುವ ಸರಿಯಾಗಿ ಇರೋಕೆ ನೋಡುವ. ಇಲ್ಲಿ ನೋಡಿ, ಇಲ್ಲಿ ಅಪ್ಪ ತಾಯಿ ನಮ್ಮನಿ ಇಷ್ಟು ಚಂದ ಹೊಳೆ ಅಂಚಿಗೆ ಹೇಳೋದೇ ಅಲ್ಲ ಅದು. ಕಸ ಅದೇ ಅಂದ್ರೆ ಅಷ್ಟಿಷ್ಟಲ್ಲ, ಒಂದು ಗಾಡಿ ತುಂಬಿಸ್ಬೋದು. ಅಲ್ಲಿ ಮಾವಿನಕಾಯಿ ಕೊಯ್ತಾ ಇದ್ರು, ನಾನು ಕೇಳಿದೆ, ನನಗೂ ಪಾಪ ಇಷ್ಟು ಮಾವಿನಕಾಯಿ ಕೊಟ್ಟರು ನೋಡಿ. ಮಸ್ತ್ ಮಾವಿನಕಾಯಿ. ನಾನು ಒಂದು ನಾಲ್ಕು ತೆಗೆದು ಬ್ಯಾಗಿಗೆ ಹಾಕ್ಕೊಂಡೆ. ಮಾರುತಿ ಹೇಳೋರು.
ಚಲೋ ಅದೇ ಮಾವಿನಕಾಯಿ. ಸಾಂತ್ಕಲ್ಕಿಂತ ಚೂರು ಮುಂದೆ ಬಂದೆ, ಅವರಲ್ಲಿ ಮಾವಿನಕಾಯಿ ಕೊಯ್ತಾ ಇದ್ರು. ನಂಗೆ ದೂರಿಂದ ಎಂತ ಮಾಡ್ತಿದ್ರು ಗೊತ್ತಾಗ್ಲಿಲ್ಲ. ಹತ್ರ ಬಂದ ಕೂಡ ನೋಡ್ತೆ ಮಾವಿನಕಾಯಿ ಅದು. ನಾ ಸುಮ್ಮನೆ ಗಾಡಿ ಒಂಚೂರು ಮುಂದೆ ತಂದು ನಿಲ್ಲಿಸಿ ಹಿಡ್ಕೊಂಡು ಹೋಗಿ ಕೇಳಿದೆ, ಅಣ್ಣ ಮಾವಿನಕಾಯಿ ಕೊಯ್ತಿದ್ರ ಇಷ್ಟು ಬೇಗ ಬಂತೇಳಿ. ನಮ್ಮ ಕಡೆ ಇನ್ನೂ ಕಸ್ತ್ರದಲ್ಲೇ ಅದೇ, ಇನ್ನೂ ಕಾಯೆಲ್ಲ ಬಿಡೋಕೆ ಶುರು ಆಗಲಿಲ್ಲ. ಇಲ್ಲಿ ಈಗಲೇ ಹದಾದ ಕಾಯಿ ಬಿಡೋಕೆ ಶುರು ಆಗದೆ. ಕೇಳಿದೆ, ಅಣ್ಣ ಮಾವಿನಕಾಯಿ ಕೊಯ್ತಾ ಇದ್ರು, ನಮ್ಮ ಕಡೆ ಇನ್ನೂ ಆಗಲಿಲ್ಲ ಹಿಂಗಷ್ಟೇ ಹೇಳಿದೆ ನಾನು. ಅವ್ರು ತಗೊಂಡೋಗಿ ಹೇಳಿ ಕುತ್ಕೊಂಡ್ರು. ನಾನು ನಂಗೆ ತಿನ್ನೂ ಕೊಡಿ ಸಾಕು ಎರಡು ಅಂತಂದೆ. ಏ ಎಲ್ಲ ತಗೊಂಡೋಗಿ ನಾಲ್ಕು, ನನ್ನ ಹತ್ರ ಅದು ಕವರೆಲ್ಲ ಇರಲಿಲ್ಲ, ಒಂದು ಚೀಲಿತ್ತು, ಅದಕ್ಕೆ ತುಂಬ್ಕೊಂಡೆ. ನಾನು ಒಂದು ನಾಲ್ಕು ಸಾಕೋಣ ಅಂತಿದ್ದೆ. ಅವ್ರು ಮರದ ಮೇಲಿದ್ದವ್ರು ಮಾರುತಿ ಹೇಳೋರಂತೆ. ಅವ್ರ ಪಾಪ ಕೆಳಗಿದ್ದವ್ರ ಹತ್ರ ಇನ್ನೂ ನಾಲ್ಕು ಕೊಡು, ಇನ್ನೂ ನಾಲ್ಕು ಕೊಡು, ತಕ ಹೋಗ್ಲಿ ಅವರು ಅಂತಿದ್ರು. ನಂಗೆ ಎಂತ ಹೇಳ್ಕೊಳ್ಳೆ ಗೊತ್ತಾಗಲಿಲ್ಲ ಪಾಪ. ಅವ್ರು ಕಷ್ಟಪಟ್ಟು ಹತ್ತು ಕೊಯ್ಕಂತಿದ್ರು. ಆದರೂ ನಾನು ನಿಲ್ಸಿ ಕೇಳಿದೆ, ನನ್ನ ಹತ್ರ ತಗೊಂಡೋಗಿ ಇನ್ನೂ ತಗೊಂಡೋಗಿ ಅಂತ ಹೇಳ್ತಿದ್ರು. ನಾನು ಇನ್ನೂ ತಗೊಂಡಷ್ಟೇ ಮತ್ತು ತುಂಬ್ಕೊಬಂದ್ರು ಅವ್ರು ಕೊಟ್ಟು ಕಳಿಸ್ತಿದ್ರು ಪಾಪ. ಆದರೆ ನಂಗೆ ಬೇಡ ಅನಿಸ್ತು, ಮತ್ತು ನಾನು ತಗೊಂಡೋಗಿ ಅಂತ ಮಾಡೋದೊಳಗೆ ಗೊತ್ತಾಗಲಿಲ್ಲ. ಹಾಗಾಗಿ ನಾನು ಬೇಡ ಅಂತಂದೆ. ಆದರೆ ಪಾಪ ರಾಶಿ ಒಳ್ಳೆಯವರು ಅವರು, ಮಾರುತಿ ಹೇಳಂತೆ ಮೇಲಿದ್ದವರು, ಕೆಳಗಡೆ ತುಂಬ್ತಿದ್ದವರು ರಾಘು ಹೇಳಂತೆ. ಅವರಿಗೆ ಒಂದು ಧನ್ಯವಾದ ಹೇಳಿ ಬಂದೆ ನಾನು. ಬರೇತ ಗಾಡಿ ನಿಲ್ಲಿಸಿ ಅವ್ರ ಹತ್ರ ಮಾತಾಡಿದ್ದಕ್ಕೆ ನನಗೆ ಮಾವಿನಕಾಯಿ ಸಿಕ್ತು. ಹಿಂಗೆ ಹೋಗ್ಬೇಕಿದ್ರೆ ಹಿಂಗಿದೆಲ್ಲ ಮಸ್ತ್ ಮಸ್ತ್ ಅನುಭವ ಆಗ್ತದೆ. ನೋಡಿ ಈ ಜಾಗ ಎಷ್ಟು ಮಸ್ತ್ ಅದ ಹೇಳಿ. ಈ ಥರ ತೆಂಗಿನ ಮರ, ತೋಟ, ಸಣ್ಣ ರೋಡು, ಇಲ್ಲೊಂದು ಸಣ್ಣ ಸೇತುವೆ, ಮಸ್ತ್ ಅದೆ. ಇದಿರೋದು ನಮ್ಮ ಕುಮಟಾದ ಮುರೂರ್ ಹತ್ರ. ನಿಮ್ಗೆ ಹಿಂಗೆ ಹಿಂಗೆ ಈ ಥರ ಇದು ನೋಡ್ಕೊಳ್ಳೋನೆ ಒಳ್ಳೆ ಕೇರಳ ಫೀಲ್ ಬರ್ಬೋದಲ್ಲ. ಆದರೆ ಇದು ನಮ್ಮ ಕುಮಟ. ಕುಮಟಾದಲ್ಲಿದ್ದೆ. ಈ ಕಡೆ ಅಂಕೋಲ ರೋಡ್ ಹಿಡ್ಕೊಂಡು ಹೋಗುವ, ಅಲ್ಲೋಗಿ ಒಂದು ಬೀಚಿಗೆ ಹೋಗುವ. ಸಿಕ್ಕಾಪಟ್ಟೆ ಬಿಸಿಲು. ಅಲ್ಲಿಂದ ಮುಂದೆ ಬಂದು ನಾವು ಸೀದಾ ಬಂದಿದ್ದೆ ಗೋಕರ್ಣದ ಓಂ ಬೀಚ್ಗೆ. ಭಾನುವಾರ ಇವತ್ತು, ಸಿಕ್ಕಾಪಟ್ಟೆ ಜನ ಇರ್ತಾರ, ಬ್ಯಾಡ ಅನ್ಕಂತ ಇದ್ದೆ. ಇಲ್ಲಿವರೆಗೆ ಬಂದಾಗೋದಿಲ್ಲ, ಬರುವ ಬಿಸಿಲು ಬೇರೆ. ಆದರೂ ಒಂದು ರೌಂಡ್ ಬರುವಾಳ ಬಂದೆ. ಜನ ಏನು ಆ ನಮೂನಿ ಎಲ್ಲ ಹೇಳುವಷ್ಟೆಲ್ಲ ಇಲ್ಲ. ನಾನು ಲಾಸ್ಟ್ ಟೈಮ್ ಬಂದಾಗ ಸಿಕ್ಕಾಪಟ್ಟೆ ಜನ ಇದ್ರು. ದೋಣಿ ರೈಡು ಇದೆಲ್ಲ ಅದೇ. ಬಿಸಿಲಿದ್ರು ಏನಂತ ಸುಡಿತಾ ಎಲ್ಲ ಇಲ್ಲ, ಮೈ ನಾರ್ಮಲ್ ಅನಿಸ್ತಾ ಇದೆ. ದೋಣಿ ರೈಡು, ಬೋಟ್ ರೈಡು ಎಲ್ಲ ಅದೇ. ಇಲ್ಲ ಅಲೇನು ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಅಲೆ ಏನು ಬರೋದಿಲ್ಲ. ಫೋಟೋ ಗಿಟೋ ತೆಗ್ಸ್ಕೊಳ್ಳೋರು ಎಲ್ಲ ಇದು ಮಾಡ್ತಿದ್ರು ನೋಡಿ. ಚಲೋ ಅದೇ ನೋಡಿ.
ಗೋಕರ್ಣದ ಓಂ ಬೀಚು ಅಲ್ಲಿವರೆಗೆಲ್ಲ ಕಟ್ಟಿಟ್ಟಿದ್ರು, ಈ ಜೋಡಿ ಕಟ್ಟಿಲ್ಲ ಹೇಳಿ. ಮಕ್ಕಳೆಲ್ಲ ಒಳ್ಳೆ ಆಟ ಆಡ್ತಾ ಇದ್ರು ನೋಡಿ. ಹಿಂಗೆ ನಡ್ಕೊಂಡು ಹೋದ್ರೆ ಒಂಥರ ಮಜಾ. ಆದರೆ ಈ ಒಣ ಬಿಸಿಲಲ್ಲಿ ಬರೋದು ಬೇಡ ಆಗಿತ್ತನ. ಭಾನುವಾರದ ಲೆಕ್ಕದಲ್ಲಿ ಜನ ಇರಬೇಕಿತ್ತು, ಆದರೆ ಅಷ್ಟೆಲ್ಲ ಜನ ಇಲ್ಲಪ್ಪ. ಅಥವಾ ಈ ಟೈಮಿಗೆ ಇಲ್ಲ, ಬಿಸಿಲು ಒಳ ಅಂತ ಗೊತ್ತಿಲ್ಲ. ನಾನೆಂತ ಸುಮ್ಮನೆ ಬಂದವ, ನಂಗೆ ಎಲ್ಲ ಹೋಗೋದು ಎಂತ ಏನೂ ಗೊತ್ತಿಲ್ಲ. ಒಟ್ರಾಶಿ ಬಂದವ ನಾನು ಸಂಜೆವರೆಗೆ ಘಟ್ಟದ ಕೆಳಗೆ ಎಲ್ಲರೂ ಇದ್ದು ಹೋಗ್ಬೇಕು ಹೇಳಿ. ಸೀದಾ ಓಂ ಬೀಚಿಗೆ ಬರುವ ಕಾಣ್ತು, ಇಲ್ಲಿವರೆಗೆ ಬಂದವಂಗೆ ಸೀದಾ ಓಂ ಬೀಚಿಗೆ ಬಂದೆ. ನೋಡುವ ಮತ್ತೆ ಹಿಂಗೆ ಇಲ್ಲಿಂದ ಹೋದ್ಮೇಲೆ ಮೇಲೆ ಹೋದ್ಮೇಲೆ ಎಲ್ಲಿ ಹೋಗುವ ಕಾಣ್ತದೆ ಅಲ್ಲೆಲ್ಲಿ ಹೋಗೋದು. ನೋಡಿ ಹುಡ್ರಂಗೆ ಆಟ ಆಡ್ತಿದ್ರು ನೋಡಿ. ರಜಾ ಅವರಿಗೆ, ಶಾಲೆ ರಜೆ ಅಲ್ಲ ಇವತ್ತು. ಓಂ ಬೀಚ್. ವಾವ್, ನಾ ಎಂಥದ್ದು ನೋಡಕ್ ಬಂದವ, ಎಂಥದೋ ಒಂದು ಕಂಡ್ತು ಅಲ್ಲಿ. ಅಲ್ಲಿ ನೋಡಿ ನಿಮ್ಗೆ ಗೊತ್ತಾಗ್ತದೆ ಹೇಳಿ. ಡಾಲ್ಫಿನ್ ಹೆಂಗ್ ಹಾರ್ತದೆ ಗೊತ್ತಾ ಅಲ್ಲಿ? ಅದೇ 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 ಅದೇ. Wow, crazy. Dolphin ಇರ್ಬೇಕಲ್ಲ ಅದು. ವಾವ್, ಏನಾರು ಈ ಕಡೆ ಬಂದಿದ್ರ, ಈ ಕಡೆ ನೀರು ಕಡಿಮೆ ಬಿಡಿ, ಆದ್ರೂ ಮಸ್ತ್ ಕಾಣಿಸ್ತದೆ. ಒಂದು ಜಾಗಕ್ಕೆ ಬಂದ್ಮೇಲೆ ಎಲ್ಲರೂ ನೋಡ್ತಿರೋ ಜಾಗದಿಂದ ನೋಡಿದ್ರೆ ಅದು ಮಜಾ ಇರೋದಿಲ್ಲ. ನಾವೇ ಬೇರೆ ಜಾಗಕ್ಕೆ ಬಂದು ನೋಡಿದ್ರೆ ಅದ್ರ ಮಜಾನೇ ಬೇರೆ. ನಾನು ಇಲ್ಲೆಲ್ಲೋ ಒಂದು ಜಾಗಕ್ಕೆ ಬಂದ್ಕೊಂಡು ನೋಡ್ತಿದ್ದೆ, ಇದು ಇನ್ನೂ ಒಂಥರ ಮಜಾ ಅನಿಸ್ತದೆ. ಇಲ್ಲಿಂದ ಆ ಕಡೆಯಿಂದ ಈ ಕಡೆ ಬಂದೆ, ಈ ಕಡೆಯಿಂದ ಆ ಕಡೆ ಹೋದೆ, ಅಲ್ಲೆಲ್ಲ ಬರೀ ಫಾರಿನರ್ಸ್ ಹಾವಳಿ. ಹಂಗೆ ಒಂದಲ್ಲಿ ಹೋದ್ಮೇಲೆ ವಿಚಾರ ಗೊತ್ತಾಯ್ತು, ಈ ನಮ್ಮ ಕಡೆ ಈಗ ಏನು ಮಾಡರ್ನು ಮಾಡರ್ನ್ ಹೇಳೆಲ್ಲ ಒಂದಿಷ್ಟು ಪಾರ್ಟಿ, ಡ್ರಗ್ಸು ಹಿಂಗಿದೆಲ್ಲ ಮಾಡ್ತಾ ಇದ್ರು ನೋಡಿ. ಇದೆಲ್ಲ ಗ್ಯಾರಂಟಿ ಹೊರಗಡೆ ದೇಶದಿಂದ ಬಂದಿದ್ದೆ. ನಮ್ಮ ದೇಶದಲ್ಲಿ ಇದ್ಯಾವುದು ಇರಲಿಲ್ಲ, ಎಲ್ಲ ಆ ದೇಶದಿಂದ ಬಂದಿದ್ದೆ. ಆ ಡ್ರೆಸ್ಸು, ಅವರು ಮಾದಕ ದ್ರವ್ಯ ಸೇವಿಸೋದು, ಅವೆಲ್ಲ ಪಕ್ಕ ಹೊರದೇಶದಿಂದ ಬಂದಿದ್ದೆ. ಆದರೆ ನಮ್ಮ ದೇಶದ ಜನ ಈಗ ಎಷ್ಟು ಅಡಿಕ್ಟ್ ಆಗಾರೆ ಅದಕ್ಕೆಲ್ಲ ಅಂದ್ರೆ, ನಾನು ಸ್ವಲ್ಪ ವರ್ಷಕ್ಕೆ ಆ ಹೊರದೇಶನ ಮೀರಿಸಿ ನಮ್ಮ ದೇಶನೇ ಅದರಲ್ಲೆಲ್ಲ ಮುಂದೆ ಹೋಗ್ತದೆ ಅನಿಸ್ತದೆ. ಹಂಗಾಗಿ ಅದೆಲ್ಲ ಯಾಕೆ ಮಾಡ್ತರು ಏನೋ ಗೊತ್ತಿಲ್ಲ. ಮಾಡ್ತಿರೋರು ಯಾರಾದರೂ ಬಿಡೋಕೆ ಸಾಧ್ಯ ಇದ್ರೆ ಬಿಡಿ, ಒಳ್ಳೇದಲ್ಲ. ಹಂಗಾಗಿ ಅದೊಂದು ವಿಚಾರ ನಂಗೆ ಪಕ್ಕ ಗೊತ್ತಾಯ್ತು ಅಲ್ಲಿ ಹೋದ್ಮೇಲೆ. ಅವ್ರು ಮಾಡ್ತಿರೋದೆಲ್ಲ ನೋಡಿದಾಗ ಅವರಿಗೆಲ್ಲ ಏನು ಹಿಂಗೆ ಕೇರ ಇಲ್ಲ, ಅವ್ರು ಇಡೀ ದಿವಸ ಹಂಗಿದ್ದು ಮಾಡ್ಕೊತಿರೋರೆ. ಆದರೆ ಅದೆಲ್ಲ ನಮ್ಮ ದೇಶಕ್ಕೆ ಅವರಿಂದನೇ ಬಳುವಳಿ ಆಗಿ ಬಂದಿದ್ದು.
ಎಂತ ಮಾಡೋಕ್ಕೂ ಬರೋದಿಲ್ಲ. ಏಡಿ ನೋಡಿ, ವಾವ್, ಹೆವಿ ಏಡಿ ಅದ ಇಲ್ಲಿ. ಇದೆಂತ ಇದು? ಎಂತ ಗಿಡ ಇರ್ಬೇಕದ, ಅದೆಂತ ಗಿಡ ಇರ್ಬೇಕು. ಇಲ್ಲಿ ಏಡಿ ಮಾತ್ರ ಮಸ್ತ್ ಅದೇ, ಓಡೋಗ್ಬಿಟ್ಟು. ವಾವ್, ಹಿಂಗೆ ಬೇರೆ ಬೇರೆ ಕಡೆ ಬಂದರೆ ಬೇರೆ ಬೇರೆ ಸಿಗ್ತದೆ. ಏಡಿ ಒಂದದೇ ನೋಡಿ ಇಲ್ಲಿ, ಇದೆ, ಇದೆ, ಇದೆ. ಓ, ಒಂದಂತ ಇಲ್ಲೆಲ್ಲ ಫುಲ್ ಅದೇ ಇದೆ. ಯಪ್ಪ, ದಣಿ ಇಲ್ಲೇ ನಡ್ಕೊಂಡು ಹೋಗಿದೆ. ಒಂದೇ ಒಂದು ಏಡಿ ಕಾಣಲಿಲ್ಲ ಆಗಿತ್ತು. ಹೆವಿ ಏಡಿ ಅದೇ ಇಲ್ಲಿ. ಮಸ್ತ್ ಜಾಗ, ಬರಬಹುದು. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಒಂದು ಹೆಮ್ಮೆಯ ಸ್ಥಳ. ಈ ಕಡೆ ಬೋಟ್ ರೈಡು ನೋಡಿ, ಹೆವಿ ಅಡ್ವೆಂಚರ್. ಒಬ್ಬನೇ ಬಂದ್ಕೊಂಡಿದ್ದೆ ನಾನು, ನಂದು ಅಡ್ವೆಂಚರೇ ಬೇರೆ ಈಗ. ಇಲ್ಲೊಬ್ಬ ಫಾರಿನರ್ ಸರ್ಕಸ್ ನೋಡಿ, <laughs> crazy. <laughs> Super bro, okay, super super, nice. Ram Ram. ಅವನಿಗೆ ರಾಮ್ ರಾಮ್ ಹೇಳ್ರಿ ಅಂತ ಗೊತ್ತಾಗ್ತದೆ ನೋಡಿ. ಮತ್ತೆ ಮಾಡ್ತಿದ್ದದ, ನಾ ಹೇಳೋದು ಹಂಗೆ ಅರ್ಥ ಆಗ್ತಿಲ್ಲ, ಆದ್ರೂ ಅವ್ನು ಮಾಡೋದು ಬಿಡ್ತಿಲ್ಲ. <laughs> ಒಂದೊಂದು ಸರ್ಕಸ್. ಓಕೆ. ಗಡಿಗೆ ಮಜ್ಜಿಗೆ ನೋಡಿ, ಗಡಿಗೆ ಮಜ್ಜಿಗೆ ಅಂತ ಕುಡಿಯುವ ಈಗ. ಅಡ್ಡಿಲ್ಲ, ಒಂದು ರೇಂಜಿಗೆ ಅದೇ ಟೇಸ್ಟ್. ನೋಡಿ ಇಲ್ಲಿ ಎಂತೆಂಥ ಐಟಮ್ ಸಿಗ್ತದೆ ಹೇಳಿ. ಥರ ಕೈಗೆ ಹಾಕ್ಕೊಳ್ಳೋಕೆ ಕೀ ಬಂಚು, ಸರ, I love Om beach, ಪುಟಿ ಆನೆ, ಕಡೆ ಶಂಖ, ಸರ ಬೇಕಾದಷ್ಟು ಎಲ್ಲ ಸಿಗ್ತದೆ ನೋಡಿ. ಇಲ್ಲಿ ಬಂದರೆ ಹಿಂಗಿದ್ನೆಲ್ಲ ಖರೀದಿ ಮಾಡ್ಬೋದು ನೀವು. ಯಾವ್ಯಾವ್ದು ಒರಿಜಿನಲ್ಲು ಹೇಳೋದೆಲ್ಲ ಕಷ್ಟ, ಆದರೆ ಸುಮ್ಮನೆ ಹಾಕ್ಕೊಳ್ಳೋಕೆ ತಗೋಬೋದು. ಇದು ನೋಡಿ ಗಂಗಾವಳಿ ಬ್ರಿಡ್ಜು. ವಾಹ್, ಈ ವ್ಯೂ ನೋಡಿ ಒಂದ್ಸಲ.
ಈ ಕಡೆ ಎಲ್ಲ ಒಂದಿಷ್ಟು ದೋಣಿ ನಿಂತ್ಕೊಂಡದೆ. ಇದು ಗಂಗಾವಳಿ ಹೊಳೆ, ಅದು ಅಲ್ಲಿ ಹೋಗಿ ಸೇರ್ತದೆ ಅನಿಸ್ತದೆ ಸಮುದ್ರಕ್ಕೆ. ಅಲ್ಲೊಂದು ಸ್ವಲ್ಪ ಓಪನ್ ಅದೇ, ಅಲ್ಲೇ ಸಮುದ್ರಕ್ಕೆ ಸೇರ್ತದೆ. ಇದು ಈಗ ಆ ಕಡೆ ಹರಿತಾ ಇದೆ ಹೇಳೋದೇ ಗೊತ್ತಾಗ್ತಿಲ್ಲ. ಆ ಕಡೆ ವ್ಯೂ ನೋಡಿ. ವಾವ್, ಎಂತ ಅದ್ಭುತ ಬೀಚ್ ಇದು ಮಾತ್ರ. ನೆಕ್ಸ್ಟ್ ಲೆವೆಲ್ ಅದ ಈ ಬೀಚ್ ಮಾತ್ರ. Wow, crazy. ನಾವೀಗ ಬಂದಿದ್ದು ಅದ್ಭುತ ಸಮುದ್ರಕ್ಕೆ. ಮಸ್ತ್ ಅದ ನೋಡಿ, ವ್ಯೂ ಹೆಂಗದೆ ಗೊತ್ತಾ? ವಾವ್, ಇಲ್ಲಿಂದ ನೀರು ಹರಿದು ಬರೋದು ನೋಡಿ ಹೊಳೆದು ಇದೆ. ಬಾ, ಹೊಳೆ ನೀರು ಸಮುದ್ರಕ್ಕೆ ಸೇರೋದು ನೀವು ನೋಡ್ಬೋದು. ಆ ಕಡೆಯಿಂದ ಆ ನೀರು ಬಂದಷ್ಟು ಒತ್ತರು ಈ ನೀರು ಎಷ್ಟು ಫಾಸ್ಟ್ ಹೋಗ್ತದೆ ನೋಡಿ. ಇದೆ ನಿಮ್ಗೆ ಗೊತ್ತಾಗ್ತದ್ಯಾ ನೋಡಿ. ಇದು ಹಿಂಗೆ ಹೋಗಲ್ಲ, ಸಮುದ್ರಕ್ಕೆ ಸೇರ್ತದೆ ನಮ್ಮ ಕಣ್ಣು ಎದುರಿಗೆ. ಆ ಕಡೆಯಿಂದ ಅದು ಬಂದು ಅಲೆ ಅಷ್ಟು ಕೊಡ್ತಿದ್ರು, ಇದು ಹೆಂಗೆ ಎಷ್ಟು ಫಾಸ್ಟ್ ಹೋಗಿ ಸೇರ್ತದೆ ನೋಡಿ. ವಾ, ವ್ಯೂವೆಲ್ಲ ಮಸ್ತ್ ಉಂಟು. ಹಾವಳಿ ಒಳ್ಳೆ ಬೀಚ್. ಇದು ಹೊಳೆ ನೀರು ಹರಿದು ಬರ್ತಿರೋದಿದೆ. ಹಿಂಗೆ ಹೊಳೆ ಹರಿದು ಬರ್ತಿರೋ ನೀರು. ಈ ನೀರು ಟೇಸ್ಟ್ ನೋಡುವ. ಓ, ಇಲ್ಲಿ ಮರಳು ಕರಡ್ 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 ಬರ್ತದೆ. ಸ್ವಲ್ಪ ಆ ಕಡೆ ಹೋಗಿ ನೋಡೋಣ. ಡೇಂಜರ್ ಇದು, ಆದ್ರೂ ಟ್ರೈ ಮಾಡ್ತೀನಿ. ಉಪ್ಪೆ ನನ್ನ ಲೆಕ್ಕ ಅಚ್ಚಿಗೆ ಆದ್ರೆ ಸಮುದ್ರದಿಂದ ಈಚೆಗೆ ಹಿಂಗ ಇದಾಗಿ ಬರ್ತದೆ ಯಾಳಿ. ಸಮುದ್ರದ ನೀರೇ ಸಮುದ್ರಕ್ಕೆ ಬರ್ತದೆ ಮತ್ತೆ ಹೇಳಿ. ಹೆಚ್ಚಾಗಿ ಹಂಗೆ ಅಂತ ಆಗ್ತಿರ್ಬೋದು. ಯಪ್ಪ, ಕಾಲಿಟ್ರೆ ಹುಗುದ್ ಹುಗುದ್ ಹೋಗ್ತದೆ ನೋಡಿ. ಖಾಲಿ ಖಾಲಿ ಬೀಚು. ಅಲ್ಲೊಂದು ವ್ಯೂ ಪಾಯಿಂಟ್ ಅದೇ ಮೇಲೆ, ಅದೇ ಅಲ್ಲೊಂದು ವ್ಯೂ ಪಾಯಿಂಟ್ ಅದೇ.
ಸನ್ಸೆಟ್ ಎಲ್ಲ ಒಳ್ಳೆ ಆಗೋಕ್ ಸಾಕಿಲ್ಲಿ. ಫುಲ್ ಖಾಲಿ ಅದ ಆ ಕಡೆ. ನಾನು ಅಷ್ಟೆಲ್ಲ ಹೊತ್ತಕ್ಕೆ ಇರುವುದಿಲ್ಲ. ಅಲ್ಲಿ ನೋಡಿ, ನಂಗಿದೆ ಮಸ್ತ್ ಅನಿಸ್ತಿರೋದು. ನನ್ನ ಲೆಕ್ಕ ಆ ಕಡೆ ಎಲ್ಲರೂ ಸಮುದ್ರದ ಒಂದು ಭಾಗದ ನೀರು ಹಿಂಗ್ ಹರಿದು ಈ ಕಡೆಯಿಂದರು ಬರ್ತಾ ಇದೆಯಾ ಅಂತ. ಅದಕ್ಕೆಂದ್ರೆ ಆ ನೀರು ಉಪ್ಪದೆ, ಇದಂತೂ ಬಿಡಿ ಉಪ್ಪೇ ಅಲ್ಲ. ಅಬ್ಬಾ, ಬೀಚ್ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಅದ. ಈ ಕಡೆಯಿಂದ ಈಗ ಅಲ್ಲೇ ಅಂತೂ ಒಂದು ಬೇರೆ ತರ ವ್ಯೂ ಪಾಯಿಂಟ್ ತರ ಕಾಣಿಸ್ತದ. ಅಲ್ಲಿ ಹಿಂಗ್ ನಡ್ಕೊಂಡು ಹೋಗಿ ಬೀಚ್ ಹೋಗೋ ತರ ಎಂತದವ. ಈಗ ಅಲ್ಲಿಗೆ ಹೋಗೋಕ್ ಟ್ರೈ ಮಾಡ್ತೆ. ಈಗ ಈ ಕಡೆಯಿಂದ ಅಲ್ಲಿಗೆ ಹೋಗೋಕ್ ಟ್ರೈ ಮಾಡ್ತೆ. ಹಿಂಗೆ ಹೊಸದೆಂತ ಕಂಡ್ರು ಹೋಗುದೆ ಬಿಡುದಿಲ್ಲ ಇವತ್ತು. ನೋಡಿ ಇಲ್ಲಿ, ಅಯ್ಯೋ ಜೀವವೇ ಸತ್ತು ಬಿದ್ದಿದೆ ಎಲ್ಲೋ. ಮೀನು ಸತ್ತು ಬಿದ್ದದ. ಇಲ್ಲೆರಡು ದೋಣಿ ಅದ ನೋಡಿ, ತಗ ಹೋಗ್ಲಾ? ಲೈಸೆನ್ಸ್ ಇಲ್ಲ, ಬೇಡ. ಅಲ್ಲಿಂದ ಹೋಗ್ಬೇಕಾದ್ರೆ ಬೇರೆ ಕಡೆಯಿಂದ ಹೋಗ್ಬೇಕಂತೆ. ಈ ಎರಡು ಜನ ಹುಡುಗರು ಬಾಣೆನ ಕರ್ಕೋತೇನೆ ನಿನ್ನ ಕರ್ಕೊ ಹೋಗ್ತಾ ಇದ್ರಪ್ಪ. ನೋಡುವ, ಹೋಗುವ. ಇದೊಂದು ಸಣ್ಣ ಬಂದರ್ ಅಂತ ಇಲ್ಲಿ ನೋಡಿ, ಮಸ್ತ್ ಅದೇ ಜಾಗ. ಅಲ್ಲೊಂದು ಬರ್ತಾ ಇದೆ ಬೋಟಿಗ, ತೋರಿಸ್ತೆ. ಅಲ್ಲಿದ್ರು ನಾವು ಅಲ್ಲಿಂದ ಇಲ್ಲಿಗೆ ನಡ್ಕೊ ಬಂದ್ರೆ ಹತ್ರ ಆಗ್ತಿತ್ತು. ಸುತ್ತಾಕಿ ಬೈಕ್ ತಗೊಬಂದ್ರು, ಸುತ್ತಾಕಿ ಬೈಕ್ ತಗೊಬಂದ್ರು. ಗೌತಮ್, ಎಂತ ಓದ್ತಿದ್ದೆ ನೀನು? ಫಸ್ಟ್ ಇಯರಾ? ಇಲ್ಲ ಅಂಕೋಲ ಕಾಲೇಜು. ನಿನ್ನ ಹೆಸರಾ? ಧನ್ಯವಾದಗಳು. ಅಂತೂ ಆ ದಾರಿ ತೋರಿಸಿ ನಾನು ಇಲ್ಲಿ ಕರ್ಕೊಂಬಂದ್ರೆ. ಇಬ್ರು ಅಂಕೋಲ ಕಾಲೇಜಾ? ಸೇಮ್ ಕ್ಲಾಸಾ? ಆಗ್ಲಿ. ಈ ಜಾಗನೂ ರಾಶಿ ಚಲೋ ಅದ ಇಲ್ಲಿ. ಸಿಕ್ಕಾಪಟ್ಟೆ ಆ ಕಡೆ ಬೋಟ್ ಗೀಟ್ ಎಲ್ಲ ನಿಂತ್ಕೊಂಡದೆ ನೋಡಿ. ಅಣ್ಣ, ಈಗ ಬೋಟ್ ಬರ್ತದೆ ಇಲ್ಲಿ? ಇಲ್ಲಿ ಯಾವ್ದು ಬರೋದಿಲ್ಲ ಅದ? ಹಾ.
ಇದೆಯ ನೋಡಿ, ಒಂದು ಕಾಲದಲ್ಲಿ ಇಡೀ ದೇಶಾದ್ಯಂತ ಸುದ್ದಿ ಮಾಡಿತ್ತು ಒಂದು ಗುಡ್ಡ ಕುಸ್ತ, ಶಿರೂರು. ಆ ಕುಸ್ತಿದ ಮಣ್ಣೆಲ್ಲ ಹೊಳೆಯಲ್ಲಿ ಇನ್ನೂ ಹಂಗೆ ಅದು ಯಾಕದೆ. ಯಪ್ಪ, ಎಂಥ ದೊಡ್ಡ ಅನಾಹುತ ಆಗಿತ್ತು ಈ ಗುಡ್ಡ ಕುಸ್ದಾಗ ಅಂದರೆ ಅದು ಹೇಳೋಕೆ ಸಾಧ್ಯ ಇಲ್ಲ. ಅದು ಈಗಲೂ ಇನ್ನೊಂದು ವರ್ಷ ಮಳೆಗಾಲದಲ್ಲೂ ಕುಸಿಬಹುದು ಹೇಳುವಂಥ ಎಲ್ಲ ಸಾಧ್ಯತೆ ಅದ. ಆ ಕಡೆ ಎಲ್ಲ JCB clean ಮಾಡ್ತಿದ್ರು. ಆದ್ರೂ ಯಪ್ಪ, ಹೆವಿ ಜಾಗ ಇದು ಮಾತ್ರ, ಸಿಕ್ಕಾಪಟ್ಟೆ ದೊಡ್ಡ ಗುಡ್ಡ ಅದು. ಕುಸ್ದ್ರೆ ಕೇಳ್ಬೇಕ ಮತ್ತೆ, ಬಾನ್ಗಡಿ ಬಾನ್ಗಡಿನೇ. ನಿಮಗಲ್ಲಿ ಕಾಣಿಸ್ತಿರೋದು ಎಂಥದೋ ಕೆಂಪಿ ಉಂಡೆ ಅಲ್ಲ, ಅದು ಸೂರ್ಯ. ಎಂತ ಮಸ್ತ್ ಕಾಣಿಸ್ತಿದೆ ಗೊತ್ತಾ? ಮೊಬೈಲಲ್ಲಿ ತೋರ್ಸೋದು ಕಷ್ಟ. ಹಿಂಗೆ ನೋಡಿದ್ರೆ ಒಳ್ಳೆ ದೊಡ್ಡ ಬೆಂಕಿ ಚೆಂಡು, ಬಹಳ ಅದ್ಭುತ. ಎಲ್ಲ ಮುಗಿಸಿ ಮತ್ತೆ ವಾಪಸ್ ಕುಮಟಕ್ಕೆ ಬಂದೆ. ಈಗ ಇಲ್ಲಿಂದ ಮನೆ ಬದಿ ಹೋಗುವ, ಸಂಜೆ ಆಯಿತು. ಯಾವುದು ಬೀಚಿಗೆ ಸನ್ಸೆಟ್ ನೋಡೋಕ್ಕೆಲ್ಲ ಹೋಗಲಿಲ್ಲ. ಆದಷ್ಟು ಬೇಗ ಮನೆ ದಾರಿ ಹಿಡ್ಕೊಳ್ಳುವಾಳಿ. ಇಲ್ಲಿಂದ ಈಗ ಸೀದಾ ಮನೆಗೆ ಹೋಗೋದು ಒಂದೇ. ಮತ್ತೆ ಎಂಥವ್ರು ಇದ್ದರೂ ತೋರಿಸ್ತಾ ಇಲ್ಲ ಅಂದರೆ ವಿಡಿಯೋ ಇಲ್ಲಿಗೆ ಮುಗಿಸ್ತೆ.